So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಾರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ ನಿಮಗೆಲ್ಲ ಗೊತ್ತಿರೋ ಹಂಗೆ ತಮ್ಮನೆಲ್ಲ ನೋಡಿದ್ದೀರಿ ನೀವು. ಯಾರ್ಯಾರೆಲ್ಲ ನೀವು ಒಂದು ಫೋನ ರೀಸೆಂಟಾಗಿ ಏನು ಐತ್ಲೆ ನಿಮ್ಮ ಕಡೆ ಒಂದು ಫೋನ, ಈ ಕರೆಂಟ್ಲಿ ನೀವು ಯಾವ ಒಂದು ಫೋನ ಯೂಸ್ ಮಾಡತ್ತಿರಲಿ, ಆ ಒಂದು ಫೋನ ನೀವೇನಾದ್ರು ಸೆಲ್ ಮಾಡ್ಬೇಕಂತೇಳಿ ಅನ್ಕೊಂಡಿದ್ದೀರ, ಅಥವಾ ನೀವು ಒಂದು ಫ್ರೆಂಡ್ ಸರ್ಕಲ್ನ್ಯಾಗ ಯಾರಾದರೂ ಅವರ ಒಂದು ಫೋನ್ ಅವರು ಸೆಲ್ ಮಾಡ್ಬೇಕಂತೇಳಿ ಅನ್ಕೊಂಡಿದ್ರೆ ಸ್ವಲ್ಪ ಹುಷಾರಾಗಿರ್ರಿ. ಯಾಕಪ್ಪ ಅಂದ್ರೆ ಒಂದು ಮಾರ್ಕೆಟ್ನ್ಯಾಗ ಈಗ ಇತ್ತೀಚೆಗೆ ಒಂದು ದೊಡ್ಡ ಒಂದು ಗೋಲ್ಮಾಲ್ ನಡೆಯತೈತಿ. ಈ ಒಂದು ಗೋಲ್ಮಾಲ್ ಬಂದ್ಬಿಟ್ಟು ನೀವು ಏನು ನೀವು reset ಹೊಡೆದ ನೀವು ನಿಮ್ಮ ಒಂದು ಫೋನ ಏನು ಸೆಲ್ ಮಾಡ್ತಿರ್ಲೆ ಇನ್ನೊಬ್ಬರ ಒಂದು ಸೆಕೆಂಡ್ ಪರ್ಸನ್ಗೆ, ತರ್ಡ್ ಪಾರ್ಟಿಗೆ ಅಥವಾ ಯಾರ್ಯಾದ್ರೂ ಒಟ್ಟು, ಅವಾಗೆಲ್ಲ ಏನಾಗತ್ತಪ್ಪ ಅಂದ್ರೆ ನೀವು reset ಹೊಡೆದ್ರೂ ನಿಮ್ಮ ಒಂದು ಮೊಬೈಲ್ದಾಗ ಕೆಲವೊಂದಿಷ್ಟು ಡೇಟಾ ಅಂದ್ರೆ ಇರ ಇನ್ನೂ ಹಂಗೆ ಫೈಲ್ಗಳು ಇನ್ನೂ ಹಂಗೆ restore ಆಗಿರ್ತಾವೆ, ಅಂದ್ರೆ ಅಲ್ಲೇ ಇರ್ತಾವೆ, ಎಲ್ಲಿ ಕೂಡ ಹೋಗಿರಂಗಿಲ್ಲ ಅವು. ಈ ಥರ ನೀವು ಸಾಫ್ಟ್ವೇರ್ಗಳನ್ನ ನಿಮ್ಮ ಒಂದು ಫ್ಯಾಕ್ಟ್ರಿ ಸೆಟ್ನ ಹೊಡೆದ ನೀವು ಒಂದು ಫೋನ್ ಏನಾರ ನೀವು ಇನ್ನೊಬ್ಬರಿಗೆ ಸೆಲ್ ಮಾಡ್ತಿದ್ದೀರಪ್ಪ ಅಂದ್ರೆ ಇವತ್ತಿನ ಒಂದು ವಿಡಿಯೋದಾಗ ಈ ಒಂದು ಪ್ರಾಬ್ಲಮಿಂದ ನಾವು ಯಾವ ಥರ ಸಾಲ್ವ್ ಆಗೋದು, ಯಾವ ಥರ ನಾವು ಎಸ್ಕೇಪ್ ಆಗೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾನೆ. ಇವತ್ತಿನ ಒಂದು ವಿಡಿಯೋನ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಎಸ್ಪೆಷಲಿ ಫೋನ್ನ smartphone ಯಾರೆಲ್ಲ ಮಾರ್ತಿರ್ತಿರ್ಲಿ, ಎರಡು ಮೂರು ತಿಂಗಳು ಯೂಸ್ ಮಾಡಿ, ವರ್ಷ ಒಂದು ಒಂದು ವರ್ಷ ಎರಡು ವರ್ಷ ಯೂಸ್ ಮಾಡಿ ಅಂಥವ್ರಿಗೆ ಇವತ್ತಿನ ಒಂದು ವಿಡಿಯೋನ ಶೇರ್ ಮಾಡಿರಿ. ಅಥವಾ ನೀವು ಕೂಡ ಆಗಿರ್ಬೋದು, ನೀವು ಕೂಡ ವಿಡಿಯೋನ ನೋಡಿರಿ. ಸೊ ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆದಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಇಂಥದ್ದು ಬೆಸ್ಟ್ ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂತ ಸಪೋರ್ಟ್ ಮಾಡ್ಕೊತಾ ಇರ್ರಿ. ಆದಷ್ಟು ಚಲೋ ಚಲೋ ಕಂಟೆಂಟ್ಗಳನ್ನ ತೊಗೊಂಬರ್ತಿರ್ತೀನಿ. ಈಗ ವಿಷಯಕ್ಕೆ ಬರೋನು ಅಂದ್ರೆ smartphone ನ ನಾವು ಯಾವ ಥರ ಪೂರ್ತಿಯಾಗಿ ನಮ್ಮ ಒಂದು ಫೈಲ್ಗಳು ಇರ್ಲಾರ್ದಂಗೆ ಪೂರ್ತಿಯಾಗಿ ಎಲ್ಲನೂ ಕೂಡ ಎರೇಸ್ ಆಗೋ ಎಲ್ಲ ಎರೇಸ್ ಮಾಡಿ ಯಾವ ಥರ ನಾವು ಫೋನ್ಗಳನ್ನ ಸೆಲ್ ಮಾಡೋದು ಅಂತೇಳಿ ಕೇಳೋದಾದ್ರೆ, ನೀವು ಈಗ ಸಿಂಪಲ್ಲಾಗಿ factory reset ಅಂತೇಳಿ ಹೊಡಿತೀರಿ, ಅಂದ್ರೆ ಫ್ಯಾಕ್ಟ್ರಿ ಸಾಫ್ restore ಅಂತೇಳಿ ಮಾಡ್ತೀರಿ. ನೀವು ನಿಮ್ಮ ಒಂದು ಸೆಟ್ಟಿಂಗ್ಸ್ನಾಗ ಹೋಗ್ಬಿಟ್ಟು ಅಲ್ಲಿ ಅಬೌಟ್ ಸೆಕ್ಷನ್ದಾಗ ಹೋಗ್ಬಿಟ್ಟು ಏನೋ ಅಲ್ಲಿ ನೀವು ರಿಸೆಟ್ಟು restore factory reset ಅಂತೇಳಿ ಇರ್ತಾವಲ್ಲ, ಅವನ್ನೆಲ್ಲ ಏನು ನೀವು ಇಟ್ಕೊಂಡು ಹೊಡಿತಿರ್ಲೆ. ಅಷ್ಟು ಹೊಡೆದ್ರೂ ನೀವು ಇನ್ನೂ ಒಂದು ಕೆಲಸ ಮಾಡ್ಬೇಕು. ಏನಪ್ಪ ಅಂದ್ರೆ ತಿರ್ಗಾ ನೀವು ಒಂದು ಆ ಒಂದು ಮೊಬೈಲ್ ಏನು ನೀವು ಹೊಡಿತಿರ್ಲೆ ಸಾಫ್ಟ್ವೇರ್ನ, ಅಂದ್ರೆ ನೀವು ರಿಸೆಟ್ನ ಏನು ಹೊಡಿತಿರ್ಲೆ, ಅವಾಗ ಏನಾಕೈತಪ್ಪ ಅಂದ್ರೆ ಅವು ಒಂದು ಕಡೆ ಹೋಗ್ಬಿಟ್ಟು ಸ್ಟೋರ್ ಆಗಿ ಕೂತ್ ಬಿಡ್ತಾವೆ. ಎಲ್ಲನೂ ಕೂಡ ಒಂದೇ ಕಡೆ ಹೋಗಿ ಸ್ಟೋರ್ ಆಗಿ ಕೂತ್ ಬಿಡ್ತಾವೆ. ಅವಾಗಲೂ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ನೀವು ಮಾತು ಸಿಂಪಲ್ಲಾಗಿ ಸಾಫ್ಟ್ವೇರ್ನ ಹೊಡೆದ್ಮೇಲೆ ನಿಮ್ಮ ಒಂದು ಸ್ವಿಚ್ ಆನ್ ಮಾಡೋದು. ನಿಮ್ಮ ಒಂದು smartphone ಯಾವ ಒಂದು ಫೋನ್ ಇರತ್ಲೆ ಆ ಒಂದು ಫೋನ ಸ್ವಿಚ್ ಆನ್ ಮಾಡೋದು. ಸ್ವಿಚ್ ಆನ್ ಮಾಡಿ ಒತ್ತು ಅದ ಒಂದು ಆಪ್ಷನ್ದಾಗ ಹೋಗೋದು, ಅಲ್ಲೇ ಸೆಟ್ಟಿಂಗ್ಸ್ನಾಗ ಹೋಗೋದು. ತಿರ್ಗಾ ತಿರ್ಗಾ ಸೆಟ್ಟಿಂಗ್ಸ್ನಾಗ ಹೋಗ್ಬಿಟ್ಟು ಆ ಒಂದು factory reset ಅಂತೇಳಿ ಹೊಡೆದಿರ್ತಿರ್ಲ, reset ಅಂತೇಳಿ ಹೊಡೆದಿರ್ತಿರ್ಲೆ, ಆ ಒಂದು reset ಅನ್ನೋ ಒಂದು ಆಪ್ಷನ್ನ ನೀವು ಮತ್ತೆ ತಿರ್ಗಾ ಹೊಡಿಬೇಕು.
ಅವಾಗ ಏನಾಗತ್ತಪ್ಪ ಅಂದ್ರೆ ಅಲ್ಲೇನು ಸ್ಟೋರ್ ಆಗಿ ಕೂತಿರ್ತಲ್ಲ ಅವು ಎಲ್ಲಿ ಅಂದ್ರೆ ನೀವು ಸಪ್ರೇಟಾಗಿ ಏನು ನೀವು ಸಾಫ್ಟ್ವೇರ್ನ ಹೊಡೆದಿರ್ತಿರ್ಲೆ, ರಿಸೆಟ್ನ ಹೊಡೆದಿರ್ತಿರ್ಲೆ, ಅವಾಗ ಹೋಗಿ ಒಂದು ಎಲ್ಲನೂ ಫೈಲ್ ಕೂಡ ಹೋಗಿ ಒಂದು ಕಡೆ ಕೂತಿರ್ತಲ್ಲ, ಅಲ್ಲಿಯೂ ಕೂಡ ಎರೇಸ್ ಆಕಾವ. ಸೊ ಫ್ರೆಂಡ್ಸ್, ಈ ಒಂದು ಸಿಂಪಲ್ ಟ್ರಿಕ್ನ ನೀವು ಫಾಲೋ ಮಾಡಿರಿ. ನೀವು ಯಾವುದೂ ಕೂಡ ನಿಮ್ಗೆ ನಿಮ್ಮ ಮೊಬೈಲಿಂದ ಏನೂ ಕೂಡ ತೊಂದರೆ ಆಗೋದಿಲ್ಲ, ಯಾವುದೂ ಕೂಡ ಫೈಲ್ ಎಲ್ಲಿ ಕೂಡ ಲೀಕ್ ಆಗೋದಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ಸಿಂಪಲ್ ಟ್ರಿಕ್ ಹೆಂಗೆ ಅನಿಸ್ತಿ ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಇಂಥದ್ದು ಇಂಟ್ರೆಸ್ಟಿಂಗ್ ಟಾಪಿಕ್ ಆಗಿರ್ಬೋದು, ಕಂಟೆಂಟ್ ಆಗಿರ್ಬೋದು, ಏನಾಗಿರ್ಬೋದು ತೊಗೊಂಬರ್ತೀನಿ ನಾ. ನಿಮ್ಗೆ ಏನೋ ಕಮೆಂಟ್ ಏನೋ ಡೌಟ್ ಇತ್ತಪ್ಪ ಅಂದ್ರೆ ಕಮೆಂಟ್ ಮಾಡಿರಿ, ಅದಕ್ಕೂ ಕೂಡ ಕ್ಲಾರಿಟಿ ತೊಗೊಂಬರ್ತಾನೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಆಗೋಣ. ಅಲ್ಲಿವರೆಗೂ ಟಾಟಾ.